ಅರೆ ಅರೆ ತಮ್ಮ, ಓಂ ಶಾಂತಿ ತಮ್ಮ. ಎಂದಿನಂತೆ ಆ, ಬಾಬಾ ನಾನೇ ಮುರುಳಿಯನ್ನ ಹೇಳ್ತೀನಿ ಅಣ್ಣ ಅಂತ ಹೇಳ್ತೀಯಾ? ಆ ಸರಿ, ಶುರು ಮಾಡು. ಬಾಬಾ ಇವತ್ತು ಏನ್ ಹೇಳ್ತಿದ್ದಾರೆ ಅಂದ್ರೆ, ಸಂಪೂರ್ಣತೆಯ ಸಮೀಪತೆಯ ಮೂಲಕ ಪ್ರತ್ಯಕ್ಷತೆಯ ಶ್ರೇಷ್ಠ ಸಮಯವನ್ನ ಸಮೀಪದಲ್ಲಿ ಕರ್ಕೊಂಡ್ ಬರ್ಬೇಕಂತೆ. ಇದ್ರ ಬಗ್ಗೆ ತಿಳಿಸ್ತಾ ಇದ್ದಾರೆ ತಮ್ಮ. ಸರಿ, ಎಂದಿನಂತೆ ಶುರು ಮಾಡು. ಸಂಡೇ ಬೇರೆ ಇವತ್ತು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸಂಪೂರ್ಣತೆಯ ಸಮೀಪತೆಯ ಮೂಲಕ ಪ್ರತ್ಯಕ್ಷತೆಯ ಶ್ರೇಷ್ಠ ಸಮಯವನ್ನ ಸಮೀಪದಲ್ಲಿ ತೆಗೆದುಕೊಂಡು ಬನ್ನಿ. ಇಂದು ಬಾಬ್ದಾದಾರವರು ತಮ್ಮ ಹೋಲಿಯೆಸ್ಟ್, ಹೈಯೆಸ್ಟ್, ಲಕ್ಕಿಯೆಸ್ಟ್, ಸ್ವೀಟೆಸ್ಟ್ ಮಕ್ಕಳನ್ನ ನೋಡ್ತಿದ್ರು. ಇಡೀ ವಿಶ್ವದಲ್ಲಿ ಸಮಯ ಪ್ರತಿ ಸಮಯ ಪವಿತ್ರ ಆತ್ಮಗಳು ಬರುತ್ತಾ ಇರುತ್ತವೆ. ನೀವು ಸಹ ಹೋಲಿಯೆಸ್ಟ್ ಆಗಿದ್ದೀರಿ. ಆದರೆ ನೀವು ಶ್ರೇಷ್ಠ ಆತ್ಮಗಳು ಪ್ರಕೃತಿಯ ಮೇಲೆ ವಿಜಯಿಗಳಾಗಿ ಪ್ರಕೃತಿಯನ್ನ ಸಹ ಸತೋಪ್ರಧಾನವನ್ನಾಗಿ ಮಾಡಿಬಿಡುತ್ತೀರಿ. ನಿಮ್ಮ ಪವಿತ್ರತೆಯ ಶಕ್ತಿ ಪ್ರಕೃತಿಯನ್ನು ಸಹ ಸತೋಪ್ರಧಾನ ಪವಿತ್ರವನ್ನಾಗಿ ಮಾಡುತ್ತೆ. ಆದ್ದರಿಂದ ನೀವೆಲ್ಲ ಆತ್ಮರು ಪ್ರಕೃತಿಯ ಈ ಶರೀರವನ್ನ ಸಹ ಪವಿತ್ರ ಪಡೆದುಕೊಳ್ಳುತ್ತೀರಿ. ನಿಮ್ಮ ಪವಿತ್ರತೆಯ ಶಕ್ತಿ ವಿಶ್ವದ ಜಡ ಚೈತನ್ಯ ಸರ್ವರನ್ನೂ ಪವಿತ್ರವನ್ನಾಗಿ ಮಾಡಿಬಿಡುತ್ತೆ. ಆದ್ದರಿಂದ ನಿಮಗೆ ಪವಿತ್ರ ಶರೀರವು ಪ್ರಾಪ್ತಿಯಾಗುತ್ತೆ. ಆತ್ಮವೂ ಪವಿತ್ರ, ಶರೀರವೂ ಪವಿತ್ರ ಹಾಗೂ ಪ್ರಕೃತಿಯ ಸಾಧನಗಳು ಪಾವನವಾಗಿರುತ್ತೆ. ಆದ್ದರಿಂದ ವಿಶ್ವದಲ್ಲಿ ಹೋಲಿಯೆಸ್ಟ್ ಆತ್ಮಗಳಾಗಿದ್ದೀರಿ. ಹೋಲಿಯೆಸ್ಟ್ ಆಗಿದ್ದೀರಾ? ತಮ್ಮನ್ನು ತಾವು ನಾವು ವಿಶ್ವದಲ್ಲಿ ಹೋಲಿಯೆಸ್ಟ್ ಆತ್ಮಗಳು ಎಂದು ತಿಳಿಯುತ್ತೀರಾ? ಹೈಯೆಸ್ಟ್ ಸಹ ಆಗಿದ್ದೀರಿ. ಏಕೆ ಹೈಯೆಸ್ಟ್ ಆಗಿದ್ದೀರಿ? ಯಾಕೆಂದ್ರೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನನ್ನ ಗುರುತಿಸಿದ್ದೀರಿ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮೂಲಕ ಶ್ರೇಷ್ಠಾತಿ ಶ್ರೇಷ್ಠ ಆತ್ಮಗಳಾಗಿ ಬಿಟ್ಟಿದ್ದೀರಿ. ಸಾಧಾರಣ ಸ್ಮೃತಿ, ವೃತ್ತಿ, ದೃಷ್ಟಿ, ಕೃತಿ ಎಲ್ಲವೂ ಬದಲಾಗಿ ಶ್ರೇಷ್ಠ ಸ್ಮೃತಿ ಸ್ವರೂಪ, ಶ್ರೇಷ್ಠ ವೃತ್ತಿ, ಶ್ರೇಷ್ಠ ದೃಷ್ಟಿಯಾಗಿ ಹೋಯಿತು.
ಯಾರನ್ನೇ ಭೇಟಿಯಾಗುತ್ತೀರಿ ಎಂದರೆ ಯಾವ ವೃತ್ತಿಯಿಂದ ಭೇಟಿಯಾಗ್ತೀರಾ ಅಂತ ಕೇಳ್ತಿದ್ದಾರೆ ತಮ್ಮ. ಬ್ರದರ್ಹುಡ್, ಸಹೋದರ ವೃತ್ತಿಯಿಂದ, ಆತ್ಮಿಕ ದೃಷ್ಟಿಯಿಂದ, ಕಲ್ಯಾಣದ ಭಾವನೆಯಿಂದ, ಪ್ರಭು ಪರಿವಾರದ ಭಾವದಿಂದ ಇನ್ಮೇಲೆ ಹೈಯೆಸ್ಟ್ ಆಗಿ ಬಿಟ್ಟಿರಿ ಅಲ್ವೇ? ಬದಲಾಗಿ ಬಿಟ್ಟಿರಿ ಅಲ್ವೇ? ಹಾಗೂ ಎಷ್ಟು ಅದೃಷ್ಟವಂತರಾಗಿದ್ದೀರಿ. ಯಾವುದೋ ಜ್ಯೋತಿಷಿ ನಿಮ್ಮ ಭಾಗ್ಯದ ಗೆರೆಯನ್ನು ಎಳೆದಿಲ್ಲ, ಆದರೆ ಸ್ವಯಂ ಭಾಗ್ಯ ವಿಧಾತ ನಿಮ್ಮ ಭಾಗ್ಯದ ಗೆರೆಯನ್ನು ಬರೆದಿದ್ದಾರೆ. ಹಾಗೂ ಎಷ್ಟು ದೊಡ್ಡ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಜನ್ಮದ ಅದೃಷ್ಟ ಗೆರೆಯ ಅವಿನಾಶಿ ಗ್ಯಾರಂಟಿ ಕೊಟ್ಟಿದ್ದಾರೆ. ಒಂದು ಜನ್ಮದಲ್ಲ, ಇಪ್ಪತ್ತೊಂದು ಜನ್ಮ ಎಂದು ಸಹ ದುಃಖ ಹಾಗೂ ಅಶಾಂತಿಯ ಅನುಭವ ಆಗುವುದಿಲ್ಲ.
ಸದಾ ಸುಖಿ ಆಗಿರುವಿರಿ. ಜೀವನದಲ್ಲಿ ಮೂರು ಮಾತುಗಳು ಬೇಕಾಗಿರುತ್ತದೆ: ಹೆಲ್ತ್, ವೆಲ್ತ್ ಹಾಗೂ ಹ್ಯಾಪಿ. ಈ ಮೂರು ಸಹ ನಿಮ್ಮೆಲ್ಲರಿಗೂ ತಂದೆಯ ಮೂಲಕ ಆಸ್ತಿಯಲ್ಲಿ ಪ್ರಾಪ್ತಿಯಾಗಿ ಹೋಯಿತು. ಗ್ಯಾರಂಟಿ ಆಗಿದೆ ಅಲ್ವೇ? ಇಪ್ಪತ್ತೊಂದು ಜನ್ಮಕ್ಕಾಗಿ ಎಲ್ಲರೂ ಗ್ಯಾರಂಟಿ ಕೊಂಡಿದ್ದೀರಾ? ಹಿಂದೆ ಕುಳಿತವರಿಗೆ ಗ್ಯಾರಂಟಿ ಸಿಕ್ಕಿದೆಯೇ? ಎಲ್ಲರೂ ಕೈ ಎತ್ತುತ್ತಿದ್ದಾರೆ. ಬಹಳ ಒಳ್ಳೆಯದು. ತಂದೆಯ ಮಕ್ಕಳಾಗುವುದು ಎಂದರೆ ತಂದೆಯ ಮೂಲಕ ಆಸ್ತಿ ಸಿಗುವುದು. ಮಕ್ಕಳು ಆಗುತ್ತಿಲ್ಲ, ಆಗುತ್ತಿದ್ದೀರಾ? ಮಕ್ಕಳು ಆಗುತ್ತಿದ್ದೀರಾ ಅಥವಾ ಆಗಿಬಿಟ್ಟಿದ್ದೀರಾ? ಮಕ್ಕಳು ಆಗಬೇಕಾಗಿಲ್ಲ, ಜನ್ಮ ಪಡೆದಿರಿ ಹಾಗೂ ಮಕ್ಕಳಾದಿರಿ. ಜನ್ಮ ತೆಗೆದುಕೊಳ್ಳುತ್ತಲೇ ತಂದೆಯ ಆಸ್ತಿಗೆ ಅಧಿಕಾರಿಯಾಗಿ ಬಿಟ್ಟಿರಿ ಎಂದ ಮೇಲೆ ಇಂತಹ ಶ್ರೇಷ್ಠ ಭಾಗ್ಯವನ್ನು ತಂದೆಯ ಮೂಲಕ ಈಗ ಪ್ರಾಪ್ತಿ ಮಾಡಿಕೊಂಡಿರಿ ಹಾಗೂ ಶ್ರೀಮಂತರೂ ಸಹ ಆಗಿದ್ದೀರಿ. ಬ್ರಾಹ್ಮಣ ಆತ್ಮ ಕ್ಷತ್ರಿಯರಲ್ಲ, ಬ್ರಾಹ್ಮಣ ಬ್ರಾಹ್ಮಣ ಆತ್ಮ ನಿಶ್ಚಯದಿಂದ ಅನುಭವ ಮಾಡುತ್ತಾರೆ. ನಾನು ಶ್ರೇಷ್ಠ ಆತ್ಮ, ನಾನು ಇಂಥವನೂ ಅಲ್ಲ, ಆತ್ಮ ರಿಚೆಸ್ಟ್ ಇನ್ the world ಆಗಿದ್ದೇನೆ. ಪ್ರಪಂಚದಲ್ಲಿ ಎಲ್ಲರಿಗಿಂತ ಶ್ರೀಮಂತ ಬ್ರಾಹ್ಮಣರಾಗಿದ್ದೀರಿ ಎಂದರೆ ರಿಚೆಸ್ಟ್ ಇನ್ the world ಆಗಿದ್ದೀರಿ. ಏಕೆಂದರೆ ಬ್ರಾಹ್ಮಣ ಆತ್ಮರಿಗಾಗಿ ಪರಮಾತ್ಮನ ನೆನಪಿನಿಂದ ಪ್ರತಿಯೊಂದು ಹೆಜ್ಜೆಯಲ್ಲಿ ಪದಮವಿದೆ ಎಂದ ಮೇಲೆ ಇಡೀ ದಿನದಲ್ಲಿ ಎಷ್ಟೊಂದು ಹೆಜ್ಜೆಯನ್ನು ಹಾಕುತ್ತೀರಿ? ಯೋಚಿಸಿ. ಪ್ರತಿಯೊಂದು ಹೆಜ್ಜೆಯಲ್ಲಿ ಪದಮ ಎಂದ ಮೇಲೆ ಇಡೀ ದಿನದಲ್ಲಿ ಎಷ್ಟು ಪದಮ ಆಯಿತು?
ಅಣ್ಣ, ಬಾಬ್ದಾದಾರವರು ಕೇವಲ ಒಂದು ಮಾತನ್ನ ಮಕ್ಕಳಿಗೆ ರಿವೈಸ್ ಮಾಡ್ತಾರೆ. ಯಾವ ಮಾತಿರ್ಬೋದು ತಿಳಿದುಕೊಂಡು ಬಿಟ್ಟಿದ್ದೀರಿ. ಬಾಬ್ ದಾದಾರವರು ಇದನ್ನೇ ರಿವೈಸ್ ಮಾಡಿಸ್ತಾರೆ. ಈಗ ಶ್ರೇಷ್ಠ ಸಮಯವನ್ನ ಸಮೀಪ ತನ್ನಿ. ಇದು ವಿಶ್ವದ ಆತ್ಮಗಳ ಜವಾಬ್ದಾರಿಯಾಗಿದೆ. ಆದರೆ ತರುವವರು ಯಾರು? ನೀವಾಗಿದ್ದೀರಾ ಅಥವಾ ಬೇರೆ ಯಾರಾದರೂ ಇದ್ದಾರೆಯೇ? ಇಂತಹ ಸುಮಧುರ ಶ್ರೇಷ್ಠ ಸಮಯವನ್ನ ಸಮೀಪ ತರುವಂತಹವರು ನೀವೆಲ್ಲರೂ ಆಗಿದ್ದೀರಾ. ಒಳ್ಳೆಯದು. ಮತ್ತು ಎರಡನೆಯ ಮಾತು ಸಹ ಇದೆ, ಅದನ್ನು ಸಹ ತಿಳಿದುಕೊಂಡು ಬಿಟ್ಟಿದ್ದೀರಿ. ಆದ್ದರಿಂದಲೇ ಎಲ್ಲರೂ ನಗುತ್ತಿರುವಿರಿ. ಒಳ್ಳೆಯದು. ಅದರ ವಿಧಿ ಏನಾಗಿದೆ? ದಿನಾಂಕವನ್ನಾದರೂ ನಿಗದಿ ಮಾಡಿ. ಈಗ ದಿನಾಂಕವನ್ನ ನಿಗದಿ ಮಾಡಿದ್ದೀರಿ ಅಲ್ಲವೇ, ವಿದೇಶಿಯರ ಟರ್ನ್ ನಡೆಯಬೇಕು ಎಂದು. ಈ ದಿನಾಂಕವನ್ನಂತೂ ನಿಗದಿ ಮಾಡಿಬಿಟ್ಟಿದ್ದೀರಿ. ಈ ಸಮಯವನ್ನ ಸಮೀಪ ತರುವಂತಹ ಆತ್ಮಗಳೇ ಹೇಳಿ, ಇದರ ದಿನಾಂಕ ಯಾವುದಾಗಿದೆ? ಇದರ ದಿನಾಂಕ ಕಾಣಿಸುತ್ತಿದೆಯೇ? ಮೊದಲು ನಿಮ್ಮೆಲ್ಲರ ದೃಷ್ಟಿಯಲ್ಲಿ ಬರಲಿ, ಆಗ ವಿಶ್ವದಲ್ಲಿ ಬರುವುದು. ಬಾಬ್ ದಾದಾರವರು ಯಾವಾಗ ಅಮೃತ ವೇಳೆ ವಿಶ್ವದ ಚಕ್ರ ಹಾಕುತ್ತಾರೆ, ಆಗ ನೋಡಿ ನೋಡಿ ಕೇಳಿ ಕೇಳಿ ದಯ ಬರುತ್ತೆ. ಮೋಜಿನಲ್ಲಿಯೂ ಸಹ ಇದ್ದಾರೆ, ಆದ್ರೆ ಮೋಜಿನ ಜೊತೆ ಗೊಂದಲದಲ್ಲಿಯೂ ಇದ್ದಾರೆ. ಎಂದ ಮೇಲೆ ಬಾಬ್ ದಾದಾರವರು ಕೇಳ್ತಾರೆ, ಹೇ ದಾತಾನ ಮಕ್ಕಳು, ಮಾಸ್ಟರ್ ದಾತ ಯಾವಾಗ ತಮ್ಮ ಮಾಸ್ಟರ್ ದಾತಾತನದ ಪಾತ್ರವನ್ನ ತೀವ್ರಗತಿಯಲ್ಲಿ ವಿಶ್ವದ ಮುಂದೆ ಪ್ರತ್ಯಕ್ಷ ಮಾಡುವಿರಿ? ಅಥವಾ ಇನ್ನು ಪರದೆಯ ಹಿಂದೆ ತಯಾರಾಗುತ್ತಿದ್ದೀರಾ, ತಯಾರಿ ಮಾಡುತ್ತಿರುವಿರಾ? ವಿಶ್ವ ಪರಿವರ್ತನೆ ನಿಮಿತ್ತ ಆತ್ಮಗಳು ಈಗ ವಿಶ್ವದ ಆತ್ಮಗಳ ಮೇಲೆ ದಯೆ ತೋರಿಸಿ.
ಪ್ರತಿಯೊಂದು ಬ್ರಾಹ್ಮಣ ಮಗುವಿನ ಹೃದಯದಲ್ಲಿ ಸಂಪನ್ನತೆ ಹಾಗೂ ಸಂಪೂರ್ಣತೆಯ ಬಾವುಟ ಹಾರುತ್ತಿರುವುದು ಕಾಣಿಸಲಿ. ಯಾವಾಗ ಪ್ರತಿಯೊಂದು ಬ್ರಾಹ್ಮಣನ ಒಳಗೆ ಸಂಪೂರ್ಣತೆಯ ಬಾವುಟ ಹಾರುವುದು, ಆಗಲೇ ವಿಶ್ವದಲ್ಲಿ ತಂದೆಯ ಪ್ರತ್ಯಕ್ಷತೆಯ ಬಾವುಟ ಹಾರುವುದು. ಈ ಬಾವುಟ ಹಾರುವ ಕಾರ್ಯಕ್ರಮವನ್ನು ಬಾಬ್ ಬಾಪ್ ದಾದಾರವರು ನೋಡಲು ಬಯಸುತ್ತಾರೆ. ಹೇಗೆ ಶಿವರಾತ್ರಿಯಂದು ಶಿವನ ಅವತರಣೆಯ ಬಾವುಟ ಹಾರಿಸುತ್ತೀರಿ, ಅದೇ ರೀತಿ ಈಗ ಶಿವಶಕ್ತಿ ಪಾಂಡವ ಅವತರಣೆಯ ನಗಾರಿ ಮೊಳಗಲಿ. ಒಂದು ಗೀತೆಯನ್ನು ಹಾಕುತ್ತೀರಲ್ಲವೇ? ಶಿವಶಕ್ತಿಯರು ಬಂದರು, ಈಗ ವಿಶ್ವ ಈ ಗೀತೆಯನ್ನು ಆಡಲಿ. ಶಿವನ ಜೊತೆಗೆ ಶಕ್ತಿಯರು ಪಾಂಡವರು ಪ್ರತ್ಯಕ್ಷವಾದರು. ಎಲ್ಲಿಯವರೆಗೆ ಪರದೆಯ ಹಿಂದೆ ಇರುವಿರಿ? ಪರದೆಯಲ್ಲಿ ಇರುವುದು ಇಷ್ಟವಾಗುತ್ತದೆಯೇ? ಸ್ವಲ್ಪ ಸ್ವಲ್ಪ ಇಷ್ಟವಾಗುತ್ತದೆಯೇ? ಇಷ್ಟವಾಗುವುದಿಲ್ಲ ಎಂದ ಮೇಲೆ ಪರದೆಯನ್ನು ತೆಗೆಯುವವರು ಯಾರು? ಬಾಪ್ದಾದಾರವರು ತೆಗೆಯಬೇಕೇ? ಯಾರು ತೆಗೆಯುವವರು? ಡ್ರಾಮಾ ತೆಗೆಯುತ್ತದೆಯೇ ಅಥವಾ ನೀವು ತೆಗೆಯುವಿರೇ? ಯಾವಾಗ ನೀವೇ ತೆಗೆಯುತ್ತೀರಿ ಎಂದ ಮೇಲೆ ಏಕೆ ತಡ ಮಾಡುತ್ತೀರಿ ಎಂದ ಮೇಲೆ ಹೀಗೆ ತಿಳಿಯಿರಿ, ಪರದೆಯ ಹಿಂದೆ ಇರುವುದು ಇಷ್ಟವಾಗುತ್ತದೆ ಎಂದು. ಅಷ್ಟೇ ಕೇವಲ ಬಾಪ್ ದಾದಾರವರಿಗೆ ಈಗ ಇದೊಂದೇ ಶ್ರೇಷ್ಠ ಆಸೆ ಇದೆ. ಎಲ್ಲರೂ ಗೀತೆ ಆಡಲಿ. ವಾ, ಬಂದರು ಬಂದು ಬಿಟ್ಟರು, ಬಂದು ಬಿಟ್ಟರು ಆಗಬಹುದೇ? ನೋಡಿ, ಎಲ್ಲ ದಾದಿಯರು ಹೇಳುತ್ತಾರೆ ಆಗಬಹುದು ಎಂದು.
ಅಣ್ಣ, ಬಾಬ್ ದಾದಾರವರು ಎಲ್ಲಾ ಮಕ್ಕಳಿಂದ ಈ ಶ್ರೇಷ್ಠ ಭಾವನೆಯನ್ನ ಇಡ್ತಾರೆ, ಆಸೆಯನ್ನ ಇಡ್ತಾರೆ. ಕಡಿಮೆ ಎಂದರೆ ಕಡಿಮೆ ಆರು ತಿಂಗಳಿನಲ್ಲಿ ಆರು ತಿಂಗಳು ಎಲ್ಲಿಯವರೆಗೂ ಪೂರ್ತಿಯಾಗುವುದು? ಮೇ ತಿಂಗಳಿಗೆ. ಮೇ ತಿಂಗಳಿನವರೆಗೂ ಮೇ ಮೇ ಅಂದರೆ ನಾನು ನಾನು ಎನ್ನುವುದನ್ನ ಸಮಾಪ್ತಿ ಮಾಡಿ. ಬಾಬ್ ದಾದಾರವರು ಆದರೂ ಸಹ ಮಾರ್ಜಿನ್ ಕೊಡ್ತಾರೆ. ಕಡಿಮೆ ಎಂದರೆ ಕಡಿಮೆ ಈ ಆರು ತಿಂಗಳಿನಲ್ಲಿ ಯಾವುದನ್ನ ಬಾಬ್ ದಾದಾರವರು ಮೊದಲು ಸಹ ತಿಳಿಸಿದ್ದರು ಹಾಗೂ ನಂತರದ ಸೀಸನ್ನಲ್ಲಿಯೂ ಸಹ ಕೆಲಸವನ್ನು ಕೊಟ್ಟಿದ್ದರು. ತಮ್ಮನ್ನು ತಾವು ಜೀವನ್ ಮುಕ್ತ ಸ್ಥಿತಿಯ ಅನುಭವದಲ್ಲಿ ತನ್ನಿ. ಸತ್ಯುಗದ ಸೃಷ್ಟಿಯ ಜೀವನ್ಮುಕ್ತಿ ಅಲ್ಲ, ಸಂಗಮ ಯುಗದ ಜೀವನ್ಮುಕ್ತಿಯು ಸ್ಟೇಜ್. ಯಾವುದೇ ವಿಘ್ನ, ಪರಿಸ್ಥಿತಿಗಳು, ಸಾಧನಗಳು ಹಾಗೂ ನಾನು ಮತ್ತು ನನ್ನತನದ, ನಾನು ದೇಹ ಅಭಿಮಾನದ ಹಾಗೂ ನನ್ನ ದೇಹ ಅಭಿಮಾನದ ಸೇವೆಯ ಈ ಎಲ್ಲಾ ಪ್ರಕಾರಗಳಿಂದ ಮುಕ್ತರಾಗಿ. ಹೀಗೆ ಹೇಳಬೇಡಿ, ನಾನಂತೂ ಮುಕ್ತನಾಗಿರಲು ಬಯಸುತ್ತೇನೆ, ಆದ್ರೆ ಈ ವಿಘ್ನ ಬಂದು ಬಿಟ್ಟಿತು, ಮಾತೇ ಇಷ್ಟು ದೊಡ್ಡದಾಗಿತ್ತು, ಚಿಕ್ಕ ಮಾತಂತೂ ನಡೆದು ಹೋಗುತ್ತೆ, ಇದು ಬಹಳ ದೊಡ್ಡ ಮಾತಾಗಿತ್ತು, ಇದು ಬಹಳ ದೊಡ್ಡ ಪೇಪರ್ ಆಗಿತ್ತು, ದೊಡ್ಡ ವಿಘ್ನವಾಗಿತ್ತು, ದೊಡ್ಡ ಪರಿಸ್ಥಿತಿಯಾಗಿತ್ತು. ಎಷ್ಟೇ ದೊಡ್ಡದಕ್ಕಿಂತ ದೊಡ್ಡ ಪರಿಸ್ಥಿತಿ, ವಿಘ್ನ, ಸಾಧನಗಳ ಆಕರ್ಷಣೆ ಎದುರಿಸಲು ಬರಲಿ, ಎದುರಿಸುತ್ತದೆ. ಇದನ್ನ ಮೊದಲೇ ಹೇಳಿಬಿಟ್ಟಿದ್ದೇವೆ. ಆದರೆ ಕಡಿಮೆ ಎಂದರೆ ಕಡಿಮೆ ಆರು ತಿಂಗಳಿನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮುಕ್ತರಾಗಲು ಸಾಧ್ಯವೇ? ಬಾಪ್ ದಾದಾರವರು ಹಂಡ್ರೆಡ್ ಪರ್ಸೆಂಟ್ ಎಂದು ಹೇಳ್ತಿಲ್ಲ, ಎಪ್ಪತ್ತೈದು ಪರ್ಸೆಂಟ್ ಮುಕ್ಕಾಲು ಭಾಗ ಬಂದರೆ ಆಗ ಸಂಪೂರ್ಣತೆಯವರೆಗೂ ತಲುಪುವಿರಿ ಅಲ್ಲವೇ?
ಬ್ರಹ್ಮ ತಂದೆಯೊಂದಿಗೆ ಪ್ರೀತಿ ಇದೆ ಅಂದ್ರೆ ಬ್ರಹ್ಮ ಕುಮಾರ ಕುಮಾರಿ ಎಂದು ಕರೆಸಿಕೊಳ್ಳುತ್ತೀರಿ ಅಲ್ವೇ? ಯಾವಾಗ ಚಾಲೆಂಜ್ ಮಾಡುತ್ತೀರಿ? ಕ್ಷಣದಲ್ಲಿ ಜೀವನ್ ಮುಕ್ತಿಯ ಆಸ್ತಿಯನ್ನ ತೆಗೆದುಕೊಳ್ಳಿ ಎಂದ ಮೇಲೆ ಈಗ ಕ್ಷಣದಲ್ಲಿ ತಮ್ಮನ್ನು ಮುಕ್ತರನ್ನಾಗಿ ಮಾಡಿಕೊಳ್ಳುವ ಗಮನ. ಈಗ ಸಮಯವನ್ನು ಸಮೀಪ ತನ್ನಿ. ನಿಮ್ಮ ಸಂಪೂರ್ಣತೆಯ ಸಮೀಪತೆ ಶ್ರೇಷ್ಠ ಸಮಯವನ್ನು ಸಮೀಪ ತರುವುದು. ಮಾಲೀಕರಾಗಿದ್ದೀರಿ ಅಲ್ವೇ? ರಾಜರಾಗಿದ್ದೀರಿ ಅಲ್ವೇ? ಸ್ವರಾಜ್ಯ ಅಧಿಕಾರಿಯಾಗಿದ್ದೀರಿ ಅಲ್ಲವೇ? ಎಂದ ಮೇಲೆ ಆರ್ಡರ್ ಮಾಡಿ ಈಗ ತಮ್ಮ ಮನಸ್ಸನ್ನು ನೋಡಿಕೊಳ್ಳಿ. ಏಕೆಂದರೆ ಮನಸ್ಸು ಮುಖ್ಯಮಂತ್ರಿಯಾಗಿದೆ ಎಂದ ಮೇಲೆ ರಾಜ ಮನಸ್ಸು ಮಂತ್ರಿಗೆ ಒಂದು ಸೆಕೆಂಡಿನಲ್ಲಿ ಆರ್ಡರ್ ಮಾಡಿ ಅಶರೀರಿ ವಿದೇಶಿ ಸ್ಥಿತಿಯಲ್ಲಿ ಸ್ಥಿತ ಮಾಡಲು ಸಾಧ್ಯವೇ? ಒಂದು ಸೆಕೆಂಡಿನಲ್ಲಿ ಆರ್ಡರ್ ಮಾಡಿ ಒಳ್ಳೆಯದು.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಸಫಲ ಮಾಡಿಕೊಳ್ಳುವ ವಿಧಿಯಿಂದ ಸಫಲತೆಯ ವರದಾನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ವರದಾನಿ ಮೂರ್ತಿ ಭವ. ಸಂಗಮ ಯುಗದಲ್ಲಿ ತಾವು ಮಕ್ಕಳಿಗೆ ಆಸ್ತಿಯೂ ಇದೆ ಹಾಗೂ ವರದಾನವೂ ಇದೆ. ಅದನ್ನ ಸಫಲ ಮಾಡಿಕೊಳ್ಳಿ ಮತ್ತು ಸಫಲತೆಯ ಪಾತ್ರರಾಗಿ. ಸಫಲ ಮಾಡುವುದು ಬೀಜವಾಗಿದೆ ಮತ್ತು ಸಫಲತೆಯಾಗಿದೆ ಫಲ. ಒಂದು ವೇಳೆ ಬೀಜ ಚೆನ್ನಾಗಿದ್ದರೆ ಒಳ್ಳೆಯ ಫಲ ಸಿಗದೇ ಇರಲು ಸಾಧ್ಯವೇ ಇಲ್ಲ. ಹಾಗಾದರೆ ಹೇಗೆ ಅನ್ಯರಿಗೆ ಹೇಳುತ್ತೀರಿ ಸಮಯ, ಸಂಕಲ್ಪ, ಸಂಪತ್ತು ಎಲ್ಲವನ್ನ ಸಫಲ ಮಾಡಿ ಅಂತ? ಹಾಗೆ ತಮ್ಮ ಸರ್ವ ಖಜಾನೆಯ ಲಿಸ್ಟ್ ಅನ್ನ ಚೆಕ್ ಮಾಡಿಕೊಳ್ಳಿ. ಯಾವ ಖಜಾನೆ ಸಫಲವಾಯಿತು ಮತ್ತು ಯಾವುದು ವ್ಯರ್ಥ. ಸಫಲ ಮಾಡುತ್ತಿದ್ದಾಗ ಸರ್ವ ಖಜಾನೆಗಳಿಂದ ಸಂಪನ್ನ ವರದಾನಿ ಮೂರ್ತಿಯಾಗಿ ಬಿಡುವಿರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಪರಮಾತ್ಮನಿಂದ ಪ್ರಶಸ್ತಿ ಪಡೆಯಬೇಕಾದರೆ ವ್ಯರ್ಥ ಮತ್ತು ನಕಾರಾತ್ಮಕತೆಯಿಂದ ದೂರವಿರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.